ನೆಪಗಳ ಸ್ಥಾನದಲ್ಲಿ ಪ್ರಯತ್ನಗಳು, ಆಲಸ್ಯದ ಜಾಗದಲ್ಲಿ ಬದ್ಧತೆ ಮೂಡಿದರೆ ಬದುಕಿನ ಎಲ್ಲ ಸಂಗತಿಗಳು ಸುಸೂತ್ರವಾಗಿ ನಡೆಯುತ್ತವೆ. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಕ್ಕರೆ ನಾಡು ಮಂಡ್ಯದ ಹುಡುಗಿ ಸೌಮ್ಯ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಆರೋಗ್ಯವಾಗಿ ಸಂತೋಷವಾಗಿ ಇರಲಿ ಅನ್ನೋದು ನನ್ನ ಹಾರೈಕೆ. ತುಂಬ ದಿನ ಆಯಿತು ವೀಡಿಯೋಸ್ ಮಾಡಿ. ನಿಮ್ಮೆಲ್ಲರ ಪ್ರೀತಿಯ ಕಮೆಂಟ್ಗಳನ್ನು ನೋಡಿ ತುಂಬ ಖುಷಿಯಾಯಿತು. ಸೊ ಅದಕ್ಕೆ ನಿಮ್ಮೆಲ್ಲರ ಪ್ರೀತಿಯನ್ನು ಹಾಗೆ ಜೋಪಾನವಾಗಿ ಕಾಪಾಡ್ಕೋಬೇಕು ಅಂತ ಹೇಳಿ ವೀಡಿಯೋಸ್ ಮಾಡೋದನ್ನು ಶುರು ಮಾಡಿದ್ದೀನಿ. ಈ ಸುಂದರ ಸಂಜೆಯ ವಾತಾವರಣದ ಜೊತೆಗೆ ಒಂದೊಳ್ಳೆ ಕಾಫಿ ಕುಡಿತಾ ನಿಮ್ಮೆಲ್ಲರನ್ನ ತಲುಪುವ ಒಂದು ಪುಟ್ಟ ಪ್ರಯತ್ನ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಹೀಗೆ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಸಾಮಾನ್ಯವಾಗಿ ನಾವೆಲ್ಲರೂ ನಮ್ಮ ನಿತ್ಯ ಜೀವನದ ಜಂಜಾಟದಿಂದನೋ ಉದ್ಯೋಗದ ತಲೆಬಿಸಿಯಿಂದನೋ ದೇವರು ನಮಗೆ ಕೊಟ್ಟಿರುವಂತಹ ಸುಂದರವಾದ ಪ್ರಕೃತಿಯ ಮಡಿಲಿನ ಲಾಲಿ ಹಾಡನ್ನು ಕೇಳೋದನ್ನೇ ಮರೆತುಬಿಟ್ಟಿರ್ತೀವಿ. ನಮಗೆ ಕೆಲಸದ ಒತ್ತಡ, ತಲೆಬಿಸಿ ಎಷ್ಟೇ ಇರಲಿ ಅದನ್ನು ಯಾವುದನ್ನು ನಾವು ಮನ್ಸಿಗೆ ತಗೋಬಾರ್ದು. ಯಾಕೆಂದರೆ ನಾಳೆ ಅದರಿಂದ ನಮ್ಮ ಆರೋಗ್ಯಕ್ಕೆ ಏನಾದರೂ ತೊಂದರೆ ಆದರೆ ಅವ್ರು ಯಾರೂ ನಮ್ಮ ಜವಾಬ್ದಾರಿ ತಗೊಳ್ಳಲ್ಲ. ಇತ್ತೀಚೆಗೆ ನನ್ನ ಸ್ನೇಹಿತೆಯೊಬ್ಬರ ಜೀವನದಲ್ಲಿ ನಡೆದಂತಹ ಘಟನೆಯನ್ನು ನಾನು ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂದರೆ, ನನ್ನ ಸ್ನೇಹಿತ ಇದ್ರಲ್ಲ, ಅವರು ವರ್ಕ್ ಮಾಡ್ತಾ ಇರ್ತಾರೆ. ಹೀಗೆ ಎಂದಿನಂತೆ ಅವರು ಸಾಮಾನ್ಯವಾಗಿ ಆಫೀಸಿಗೆ ಹೋಗ್ತಾರೆ, ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸನೂ ಮಾಡ್ತಾರೆ. ಆ ಸಂಜೆ ಮೇಲೆ ಇನ್ನೇನು ಮನೆಗೆ ಹೊರಡೋ ಸಮಯ ಅನ್ನುವಾಗ ಅವರ ಮ್ಯಾನೇಜರ್, ಟೀಮ್ ಮ್ಯಾನೇಜರ್ ಅವರನ್ನು ಕರೆದು ಅವತ್ತು ಆ ತಿಂಗಳ ಸಂಬಳವನ್ನು ಅವರ ಕೈಗೆ ಇಟ್ಟು, ಇನ್ನು ನಮ್ಮ ಕಂಪನಿಗೆ ನಿಮ್ಮ ಅವಶ್ಯಕತೆ ಇಲ್ಲ, ನಾಳೆಯಿಂದ ನೀವು ಕೆಲಸಕ್ಕೆ ಬರೋ ಅಗತ್ಯ ಇಲ್ಲ ಅಂತ ಹೇಳಿ ಆ ತಿಂಗಳ ಸಂಬಳ ಹಣವನ್ನು ಕೊಟ್ಟು ಮನೆಗೆ ಹೋಗಿ ಅಂತ ಹೇಳ್ತಾರೆ. ಅಂತಹ ಸಮಯದಲ್ಲಿ ನಾವು ಏನು ಮಾಡಬೇಕಲ್ವ ಸ್ನೇಹಿತರೆ? ಪಾಪ ಅವರು ಅಂದರೆ ಸುಮಾರು ನಾಲ್ಕರಿಂದ ಐದು ವರ್ಷಗಳ ಕಾಲ ಅದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ನಾಳೆಯಿಂದ ನೀವು ನಮ್ಮ ಕಂಪನಿಗೆ ಬರಲ್ಲ ಅಂತ ಅವರು ಹೆಂಗೆ ಹೇಳ್ತಾರಲ್ವ, ಅದನ್ನು ಇವರು ಪಾಪ ಹೇಗೆ ಅಕ್ಸೆಪ್ಟ್ ಮಾಡಿರ್ಬೋದು? ಆವತ್ತಿನ ದಿನಕ್ಕೆ ಇವರಿಗೆ ಎಷ್ಟು ಬೇಜಾರಾಗಿರ್ಬೋದು. ಪಾಪ ಕಣ್ಣೀರು ಹಾಕ್ತಾ ಈ ಮಾತನ್ನು ಅವರು ನನಗೆ ಹೇಳ್ಕೊಂಡ್ರು. ಐದು ವರ್ಷ ಕೆಲಸ ಮಾಡಿದ್ದೀನಿ, ಆದರೆ ನಾಳೆಯಿಂದ ನೀವು ಬರಲ್ಲ ಅಂತ ಅವರು ಸಡನ್ನಾಗಿ ಹೇಳಿದಾಗ ನನಗೆ ತಡ್ಕೊಳ್ಳೋಕ್ಕೆ ಆಗಿಲ್ಲ. ಇದು ನಮ್ಮದೇ ಕಂಪ್ನಿ, ನನ್ನದೇ ಸ್ವಂತ ಉದ್ಯೋಗ ಅನ್ನೋ ಥರ ನಾನು ಮಾಡ್ತಾಯಿದ್ದೆ. ಬಟ್ ಅವರು ಆ ಪ್ರಾಡಕ್ಟ್ನ ಬಿಸ್ನೆಸ್ ಚೆನ್ನಾಗಿ ಆಗ್ತಾಯಿಲ್ಲ ಅಂಥೇಳಿ ತೀರಾ ಸಡನ್ನಾಗಿ ನನ್ನನ್ನು ಮನೆಗೆ ಕಳಿಸಿದ್ದು ನನಗೆ ತುಂಬ ಬೇಸರ ಆಯಿತು ಅಂತ ಅವರು ಅತ್ಕೊಂಡು ಹೇಳ್ತಾಯಿದ್ರು. ನಂಗೆ ಅವಾಗ ಅನಿಸಿದ್ದು ಒಂದೇ, ಕೆಲಸ ಮಾಡ್ತಾ ಮಾಡ್ತಾ ನಾವೆಲ್ಲರೂ ಕೂಡ ತೀರಾ ಅದರಲ್ಲೇ ಮುಳುಗೋಗ್ಬಿಟ್ಟಿರ್ತೀವಿ. ಆದರೆ ಅದರ ಅವಶ್ಯಕತೆ ಇಲ್ಲ. ಏನಕ್ಕಂದರೆ ನಾವು ಕೆಲಸವನ್ನು ಬಿಟ್ಟ ಮರುಕ್ಷಣವೇ ಕೆಲವೇ ನಿಮಿಷಗಳಲ್ಲಿ ಆ ನಮ್ಮ ಜಾಗಕ್ಕೆ ಬೇರೊಬ್ಬರನ್ನ ತಂದು ಕೂರಿಸೋ ಶಕ್ತಿ ಆ ಕಂಪ್ನಿಯ ಮಾಲೀಕರಿಗಿರುತ್ತೆ. ಆದರೆ ನಮಗೆ ನಮಗೆ ಆ ಸಾಮರ್ಥ್ಯ ಇದೆಯಾ? ಈ ಕೆಲಸ ಬಿಟ್ಟ ತಕ್ಷಣ ನಾವು ಬೇರೆ ಕೆಲಸ ಮಾಡಬಹುದಾ ಅಂತ ಒಂದು ಸರಿ ನಾವು ಯೋಚಿಸಬೇಕಾಗುತ್ತೆ. ಹಾಗಂತ ತೀರಾ ಎಲ್ಲರೂ ಕೆಲಸ ಬಿಟ್ಟು ಸ್ವಂತ ಉದ್ಯೋಗನೇ ಮಾಡ್ಕೊಂಡಿರಿ ಅಂತ ಹೇಳೋಕ್ಕೂ ಆಗಲ್ಲ. ಕೆಲವೊಂದು ಸರಿ ನಮ್ಮಿಂದ ಸಾಧ್ಯ ಆದರೆ ನಾವು ಯಾಕೆ ಮಾಡಬಾರ್ದು ಅಲ್ವಾ? ಸ್ವಂತ ಉದ್ಯೋಗ ಯಾವತ್ತಿದ್ರೂ ನಮಗೆ ನೆಮ್ಮದಿ ಕೊಡುತ್ತೆ. ಅದೇ ಬೇರೆಯವ್ರ ಕೈ ಕೆಳಗೆ ಮಾಡುವಂತಹ ಉದ್ಯೋಗ ನಮ್ಗೆ ಯಾವಾಗಲೂ ಒತ್ತಡ ತರುತ್ತೆ ಹೊರತು ನೆಮ್ಮದಿಯನ್ನಲ್ಲ. ಈ ವಿಚಾರದಲ್ಲಿ ನಿಮ್ಮೆಲ್ಲರ ಅಭಿಪ್ರಾಯ ಏನು ಅನ್ನೋದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆಮೇಲೆ ಸಿಟಿ ಜೀವನದಲ್ಲಿ ಯಾವಾಗಲೂ ಕಾರು, ಬೈಕು, ಅದು ಇದು ವೆಹಿಕಲ್ಸು, ಧೂಳು, ಹೊಗೆ ನೋಡಿ ಕಣ್ಗಳಂತೂ ಸಾಕಾಗಿ ಹೋಗಿರುತ್ತೆ. ಸೊ ಒಂದು ರಿಫ್ರೆಶ್ಮೆಂಟ್ ಸಿಗಲಿ ಅಂತ ಹೇಳಿ ನಾನಿವತ್ತು ನಮ್ಮ ಮನೆ ಸುತ್ತಮುತ್ತ ಇರುವಂಥ, ಊರಲ್ಲಿರುವಂತಹ ಹಳ್ಳಿ ಮನೆ ಸುತ್ತ ಇರುವಂಥ ವಾತಾವರಣವನ್ನು ನಿಮ್ಮೆಲ್ರಿಗೂ ತೋರಿಸ್ಬೇಕು ಅಂತ ಅಂದ್ಕೊಂಡು ಈ ವಿಡಿಯೋವನ್ನು ಶೂಟ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಸುಮಾರಷ್ಟು ಗಿಡಗಳು, ಮರಗಳು ಎಲ್ಲ ಕೂಡ ಇದ್ದಾವೆ. ನಿಮಗೆ ಯಾವುದಾದ್ರೂ ಗಿಡ ಅಥವಾ ಮರಗಳು ಗೊತ್ತಿದ್ದರೆ ಅಥವಾ ಎಲ್ಲ ಗಿಡ ಮರಗಳನ್ನು ಕೂಡ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾವ ಯಾವ ಗಿಡ ನೋಡಿದ್ರಿ, ಯಾವ ಹಣ್ಣಿನ ಮರ ನೋಡಿದ್ರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಮರೆಯದೇ ತಿಳಿಸಿ. ಹೇಗಿದೆ ವಾತಾವರಣ? ನಿಮ್ಮೆಲ್ರಿಗೂ ಇಷ್ಟ ಆಯಿತಾ? ಈ ರೀತಿಯ ವಾತಾವರಣ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಹಾಗಂತ ನಾವು ಹಳ್ಳಿಲೇ ಇರಬೇಕು ಅಂತ ಏನಿಲ್ಲ. ನಾವಿರೋ ಜಾಗದಲ್ಲಿನೇ ನಮ್ಮ ಕೈಯಿಂದ ಸಾಧ್ಯವಾದಷ್ಟು ಗಿಡಗಳನ್ನು, ಮರಗಳನ್ನು ಬೆಳೆಸ್ಕೊಂಡು ಯಾವಾಗಲೂ ಶುದ್ಧವಾದ ಗಾಳಿಯನ್ನು ತಗೊಳ್ತಾ ಸಂತೋಷವಾಗಿ ನಮ್ಮ ಜೀವನವನ್ನು ಕಳಿಬಹುದು. ಇವಾಗಂತೂ ಜನರೆಲ್ಲರೂ ಈ ರೀತಿ ಗಿಡಗಳನ್ನು ನೆಡೋದು ಮತ್ತು ಮರಗಳನ್ನು ಬೆಳೆಸೋದು ಅಂದರೆ ತುಂಬಾ ಇಷ್ಟಪಡ್ತಾರೆ. ಎಂತಹ ಸಿಟಿ ಜನರು ಸಹ ಈ ರೀತಿ ಗಿಡ ಮರಗಳನ್ನು ಬೆಳೆಸೋಕೆ ಇಷ್ಟಪಡ್ತಾರೆ. ಅವ್ರ ಮನೆ ಸುತ್ತ ಈ ರೀತಿ ಶುದ್ಧವಾದ ವಾತಾವರಣ ಇರೋಕೆ ಬಯಸ್ತಾರೆ. ಸೊ ಎಲ್ಲರೂ ಕೂಡ ಅವ್ರಿಗೆ ಇಷ್ಟವಾದ ರೀತಿಯಲ್ಲಿ ಬದುಕು ಮಾಡೋದಕ್ಕೆ, ಅವ್ರಿಗಿಷ್ಟವಾದ ವಾತಾವರಣದಲ್ಲಿ ಇರೋದಕ್ಕೆ ಆ ದೇವರು ಎಲ್ರಿಗೂ ಕೂಡ ಅನುಗ್ರಹ ಮಾಡಿಕೊಡ್ಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. Thank you for watching. ಈ ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕೆ ಧನ್ಯವಾದಗಳು.